ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Mahanteshgouda Patil ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಶ್ರೀ ಕಾಲಕಾಲೇಶ್ವರನ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ದಕ್ಷಿಣ ಕಾಶಿ ಎಂದು ಪ್ರಸಿದ್ಧವಾಗಿರುವಂತಹ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಆತ್ಮೀಯ ಸ್ನೇಹಿತರೊಟ್ಟಿಗೆ. ಬನ್ನಿ ಸ್ನೇಹಿತರೆ, ಈ ದೇವಸ್ಥಾನವನ್ನು ವೀಕ್ಷಣೆ ಮಾಡೋಣ. ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ದಕ್ಷಿಣ ಭಾರತದಲ್ಲಿ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧಿಯಾಗಿರುವ ಈ ದೇವಸ್ಥಾನವು ತನ್ನ ಪೌರಾಣಿಕ ಮಹತ್ವ ಮತ್ತು ಆರಾಧನೆಗಳು, ಆಚರಣೆಗಳು ಹಾಗೂ ಶಿಲ್ಪ ವೈಭವದಿಂದಾಗಿ ಭಕ್ತರಲ್ಲಿ ಅಪಾರ ಶ್ರದ್ಧೆ ಹಾಗೂ ಮಹತ್ವವನ್ನು ಪಡೆದಿದೆ ಸ್ನೇಹಿತರೆ. ಸುಮಾರು ಎರಡು ನೂರು ಮೆಟ್ಟಿಲುಗಳನ್ನು ಹೊಂದಿರುವ ದೇವಸ್ಥಾನವಿದು. ಹೀಗೆ ಮೆಟ್ಟಿಲುಗಳನ್ನು ಹತ್ತುತ್ತಾ ಹೋದರೆ ಶ್ರೀ ಆಂಜನೇಯ ದೇವಸ್ಥಾನವನ್ನು ನೀವು ನೋಡಬಹುದು ಸ್ನೇಹಿತರೆ. ಇಲ್ಲಿ ಹೀಗೆ ಗುಡ್ಡದ ಮೇಲೆ ದೇವಸ್ಥಾನಕ್ಕೆ ಹೋಗುವಂತಹ ದಾರಿಯಲ್ಲಿ ಶ್ರೀ ಆಂಜನೇಯನ ದೇವಸ್ಥಾನವನ್ನು ನೀವು ಇಲ್ಲಿ ವೀಕ್ಷಿಸಬಹುದು ಸ್ನೇಹಿತರೆ. ಆರಾಧ್ಯ ದೈವನಾಗಿರುವಂತಹ ಶಿವನ ಮೂರ್ತಿಯನ್ನು ಕಾಣಬಹುದು ಸ್ನೇಹಿತರೆ ನೀವಿಲ್ಲಿ. ಗರ್ಭಗುಡಿಯೊಳಗೆ ಒಂದು ಪ್ರಾಕೃತಿಕ ಗುಹೆಯೊಳಗೆ ಸ್ಥಾಪಿತ ಶಿವಲಿಂಗವಿದೆ ಸ್ನೇಹಿತರೆ. ಗುಹೆ ಈ ದೇವಾಲಯದ ಮುಖ್ಯ ಭಾಗವು ಭೂಮಿಯೊಳಗಿನ ಗುಹೆಯಾಗಿದೆ ಸ್ನೇಹಿತರೆ. ಅಂದರೆ ಗುಡ್ಡದಲ್ಲಿರುವಂತಹ ಒಂದು ದೇವಸ್ಥಾನದಲ್ಲಿ ಈ ಗುಹೆ ಇರುವಂಥದ್ದು ಸ್ನೇಹಿತರೆ. ಪ್ರಕೃತಿಯಲ್ಲೇ ನಿರ್ಮಿತವಾದಂತಹ ಅತ್ಯದ್ಭುತ ಸ್ಥಳವೆಂದು ಹೇಳಬಹುದು ಸ್ನೇಹಿತರೆ. ನಿತ್ಯ ಪೂಜೆ, ಪ್ರತಿದಿನವೂ ಶಿವಪೂಜೆ, ಅಭಿಷೇಕ, ನೈವೇದ್ಯ ನಡೆಯುತ್ತದೆ. ಮಹತ್ವದ ಉತ್ಸವಗಳು: ಮಹಾಶಿವರಾತ್ರಿ ಭಕ್ತರ ಹುಮ್ಮಸ್ಸು ತುಂಬಿದ ಮಹೋತ್ಸವ. ಲಕ್ಷಾಂತರ ಭಕ್ತರು ಈ ಸಮಯದಲ್ಲಿ ದೇವಸ್ಥಾನಕ್ಕೆ ಬರುತ್ತಾರೆ. ಶ್ರಾವಣ ಮಾಸದ ಸೋಮವಾರಗಳು, ಈ ದಿನಗಳಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ.
ಹಾಗೆ ಕಾಲಭೈರವ ಅಷ್ಟಮಿ ಈ ದಿನವೂ ಕೂಡ ವಿಶೇಷ ಪೂಜೆ ನಡೆಯುತ್ತದೆ. ಸ್ನೇಹಿತರೆ, ಇಲ್ಲಿ ನೀವು ನೋಡಬಹುದು, ವಿಶೇಷವಾಗಿ ಆ, ಏನು ಗುಡ್ಡದಿಂದ ಬ ಬರ್ತಿರ್ತಕ್ಕಂತಹ ಅಂತರ್ಗಂಗೆ ಅಂತ ಏನು ಕರಿತೀವಿ, ಇಲ್ಲಿ ಬೀಳೋದನ್ನ ನೀವು ನೋಡ್ಬೋದು ಸ್ನೇಹಿತರೆ. ಪವಿತ್ರವಾದಂತಹ ಅಂತರಗಂಗೆಯನ್ನು ವೀಕ್ಷಿಸೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ನೋಡಬಹುದು, ಆ ಗ ಗರ್ಭಗುಡಿಯಿಂದ ಹೊರಗಡೆ ಬಂದಾದಂಥ ಸಂದರ್ಭದಲ್ಲಿ ಆ ದಟ್ಟವಾದಂತಹ ಪ್ರಾಕೃತಿಕವಾಗಿ ಅತಿ ಸುಂದರವಾದಂತಹ ಪ್ರಕೃತಿಯನ್ನು ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಅತಿ ಆ, ಪರಿಶುದ್ಧವಾದಂತಹ ಗಾಳಿ, ಬಿಸಿಲು, ವಾತಾವರಣ ತುಂಬಿರುವಂತಹ ಒಂದು ದೇವಸ್ಥಾನ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಗುಹೆಯ ಹೊರಗೆ ನಿಂತು ನೋಡಿದರೆ ಗಜೇಂದ್ರಗಡ ಕಲೆ ಹಾಗೂ ಪರ್ವತ ಶ್ರೇಣಿಗಳು, ಆ ಗುಡ್ಡುಗಾಡು ಪ್ರದೇಶಗಳು ಮನಮುಟ್ಟುವಂತಿದೆ ಸ್ನೇಹಿತರೆ. ಇಲ್ಲಿ ನೀವು ನೋಡಬಹುದು. ಹಾಗೆ ಸ್ನೇಹಿತರೆ, ಶ್ರೀ ಕಾಲಕಾಲೇಶ್ವರನ ದರ್ಶನ ಪಡೆದುಕೊಂಡು ಕೆಳ ಕೆಳಗಡೆ ಇಡುವಂಥ ಸಂದರ್ಭದಲ್ಲಿ, ದೇವಸ್ಥಾನದಿಂದ ಹೊರಗಡೆ ಬರುವಂಥ ಸಂದರ್ಭದಲ್ಲಿ ಶ್ರೀ ಬ್ರಹ್ಮದೇವರು ಎನ್ನುವಂತಹ ಮೂರ್ತಿಯನ್ನು ನೀವು ಇಲ್ಲಿ ವೀಕ್ಷಿಸಬಹುದು. ಆ ಬ್ರಹ್ಮದೇವರನ್ನ ಆಶೀರ್ವಾದ ತಮ್ಮ ಮೇಲೆ ಸದಾಕಾಲ ಇರಲಿ ಎಂದು ನಾನು ಕೇಳಿಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಇದಾಗಿತ್ತು ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ದಕ್ಷಿಣ ಕಾಶಿ ಎಂದು ದಕ್ಷಿಣ ಭಾರತದಲ್ಲೇ ಪ್ರಸಿದ್ಧವಾಗಿರುವಂತಹ ದೇವಸ್ಥಾನವನ್ನು ನೀವು ನೋಡ್ಕೊಂಡು ಬಂದ್ರಿ. ಶ್ರೀ ಕಾಲಕಾಲೇಶ್ವರ ದೇವಸ್ಥಾನವನ್ನು ನೀವೆಲ್ಲರೂ ಕೂಡ ವೀಕ್ಷಣೆ ಮಾಡಿದ್ರಿ. ಅದೇ ಥರನಾಗಿ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಫಾಲೋ ಮಾಡ್ತಾ ಇರಿ. ಧನ್ಯವಾದಗಳು, ನಮಸ್ಕಾರ.